ಇದೇ ಫೆಬ್ರವರಿ ಮೂರು ಮತ್ತೆ ನಾಲ್ಕು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಶ್ರೀ ಲ- ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಇದೆ. ಬ್ರಹ್ಮರಥೋತ್ಸವ ಅಂದ್ರೆ ತೇರು, ಮೇನ್ ತೇರಿರೋದು. ಆ ತೇರು ಕಟ್ಟೋರು ನಮ್ ಜೊತೆ ಇದಾರೆ. ಯಾವ ತರ ತೇರ್ ಕಟ್ತಾರೆ, ಹೆಂಗೆ ಹೇಗ್ ಕಟ್ತಾರೆ, ಯಾವ
ದೊಡ್ಡಬಳ್ಳಾಪುರ ನಮಸ್ತೆ ಎಲ್ಲ ಜನತೆಗೆ. ಏನು ಆದಿ ಕಾಲದಿಂದಲೂ ನಮ್ಮ ತಂದೆಯವರು ಮತ್ತೆ ಮುನಿಯಪ್ಪ ಅವರು, ಅವ್ರ ಚಿಕ್ಕಪ್ಪ ಮತ್ತೆ ದೊಡ್ಡಣ್ಣವರು, ನಾವು ವಂಶ ಪಾರಂಪರ್ಯವಾಗಿ ಇಲ್ಲಿ ತೇರ್ ಕಡೆ ಬರ್ತಾ ಇದೀವಿ. ನಮ್ ದೊಡ್ಡಣ್ಣವ್ರು ಇದ್ರು, ಅವರು ಮುನಿಯಪ್ಪರಪ್ಪ ಅವ್ರ, ಆಮೇಲೆ ನಮ್ಮ ಮುನಿಯಪ್ಪನವರು ಅವ್ರು, ನಾವು ಆಮೇಲೆ ಈರಣ್ಣವರು, ವಂಶ ಪರಂಪರೆ ಮಂಜು, ಆಮೇಲೆ ನಮ್ಮ ಏನು ಜಯಣ್ಣ ಎಲ್ಲರೂ ಸೇರಿ, ಯುವಕರೆಲ್ಲ ಸೇರಿ ಒಂದು ಪಡೆ ಮಾಡಿ ಅವತ್ತಿಂದ ಏನು ಆ ಪರಂಪರೆ ಉಳಿಸ್ಕೊಂಡು ಹೋಗ್ಬೇಕು, ಸಂಸ್ಕೃತಿ ಉಳಿಬೇಕು. ಮತ್ತೆ ಏನು ಹಿಂದಿನ ಕಾಲದಲ್ಲಿ ಜಾತ್ರೆ ಆ ಅಪ್ಪಂದು ಎಂಟರ ಸಮಿತಿ ಏನ್ ಜಾತ್ರೆ ವಿಜೃಂಭಣೆ ಮಾಡ್ತಾರೆ, ಅದೇ ತರ ನಾವು ಮಾಡ್ಕೊಂಡು ಪ- ವಂಶ ಪರಂಪರೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಮುಂದಕ್ಕೂ ಎಲ್ಲ ವಂಶ ಪರಂಪರೆ ಮಾಡ್ಕೊಂಡು ಹೋಗಿ ಎಲ್ಲರಿಗೂ ಹೇಳ್ತಾ ದೊಡ್ಡಬಳ್ಳಾಪುರ ಜನತೆಗೆ ಇದು ಒಂದು ಸುದ್ದಿ, ಆ ದೊಡ್ಡ ಹಬ್ಬ ದೊಡ್ಡಬಳ್ಳಾಪುರಕ್ಕೆ. ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಂಟರ ಸಮಿತಿ ತೇರ್ ಅಂದ್ರೆ ಬಹಳ ವಿಜೃಂಭಣೆ ಮಾಡೋಂಥದ್ದು. ಇದು ಬಿಟ್ರೆ ಘಾಟಿ ಇನ್ನೆಲ್ಲ ಯಾವ ಸಣ್ಣ ಪುಟ್ಟ ಮಾಡ್ತಾ ಇದ್ದೇವೆ. ಆದ್ರೆ ಇಲ್ಲಿ ಸೇರೋ ಜನ ಸುಮಾರು ಒಂದು ಒಂದು ಲಕ್ಷ ಜನ ಸೇರ್ತಾರೆ. ಈಗ ಈ ಜನಸಂಖ್ಯೆ ಜಾಸ್ತಿ ಇದ್ರೆ ನಮ್ದು ಒಂದು ಇದ್ರ ಪ್ರಕಾರ ಒಂದು ಎರಡು ಲಕ್ಷ ಜನ ಬರ್ತಾರೆ. ಪರ್ಸೆಗೂ ಬಹಳ ವಿಜೃಂಭಣೆ ಆಗುತ್ತೆ, ತೇರು ಬಹಳ ವಿಜೃಂಭಣೆ. ತಾವೆಲ್ಲರೂ ಭಕ್ತಾದಿಗಳು ಬಂದು ಅಯ್ಯಪ್ಪಂಗೆ ಏನೋ ಒಂದು ಹಣ್ಣು ಕಾಯಿ ಹೊಡೆದ್ರ ಮುಖಾಂತರ ದೊಡ್ಡಬಳ್ಳಾಪುರ ಜನತೆ ಒಳ್ಳೆಯದಲ್ಲ ಅಂತ ನಾವು ಈ ಕಾಮಟಿ ಮುಖ್ಯಸ್ಥರಾಗಿ ಮುನಿಯಪ್ಪ ನಾವೆಲ್ಲ ಸೇರಿ ಜ- ಜ- ದೊಡ್ಡಬಳ್ಳಾಪುರ ಜನತೆ ಬಂದು ಪೂಜೆ ಮಾಡ್ಕೊಳ್ಬೇಕಂತ ತಮ್ಮನ್ನ ಕೇಳ್ಕೊಂತೀವಿ ಎಲ್ಲರಿಗೂ ಭಕ್ತಾದಿಗಳಿಗೆ. ಒಂಬತ್ತು ದಿನ ಇಲ್ಲಿ ಬರುತ್ತೆ. ಫಸ್ಟ್ ಏನು ಸೂರ್ಯ ಏನ್ ಬರ್ತಾನ ಅವತ್ತು ಸೂರ್ಯ ದಿನದಿಂದ ರಥಸಪ್ತಮಿ ದಿನದಿಂದ ಅವತ್ತು ಸ್ಟಾರ್ಟ್ ಆಗುತ್ತೆ. ಅವತ್ತು ತೇರು ಆಚೆ ಆಗಿಂದ ಒಂಬತ್ತು ದಿನ ಕಾಲ ಒಂಬತ್ತು ದೇವ ಏನು ವಾಹನಗಳ ಮುಖಾಂತರ ದೇವರ ಆಚೆ ಬರ್ತಾರೆ. ಅಷ್ಟ್ರಲ್ಲಿ ನಾವು ತೇರೆಲ್ಲ ಒಂಬತ್ತು ದಿನ ಮಾಡಿ ಎಲ್ಲ ರೆಡಿ ಮಾಡಿ ಒಂಬತ್ತನೇ ದಿನಕ್ಕೆ ಇಲ್ಲಿ ಏಳು ದಿನಕ್ಕೆ ಮ- ಮ- ತೇರು ಮುಗಿಸ್ತೀವಿ. ನಾಳೆ ಭಾನುವಾರ ಕಲ್ಯಾಣೋತ್ಸವ ಆಗುತ್ತೆ. ಅದಾದ್ಮೇಲೆ ಹಂತ ಹಂತವಾಗಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವೆಲ್ಲ. ಅಧಿಕಾರಿಗಳು ಸಪೋರ್ಟ್ ಮಾಡ್ತಾರೆ. ಬಟ್ ನಮ್ಗೇನಿಲ್ಲ, ಒಂದು ಇಲ್ಲಿ ಮನೆಗಳಿದೆ ನಮಗೆಲ್ಲ ಕೊಟ್ಟಿದ್ದಾರೆ. ಆ ಮನೆಗಳು ನಮಗೂ ಹೊಸದಾಗಿ ನವೀಕರಣ ಮಾಡಿ ಎಲ್ಲ ಸ್ಕೀಮ್ ಬಿಡ್ತಾ ಇದಾರೆ. ಈ ನಮ್ಮ ಏನು ಮುಜರಾಯಿ ಇಲಾಖೆ ಇದೆಯಲ್ಲ, ನಮ್ಮ ಏನು ಇವು ಒಂಬತ್ತು ಹತ್ತು ಜನ ಮನೆಗಳಿದ್ದೀವಿ, ಅವ್ರಿಗೆ ಒಂದು ಹೊಸ ಸೂರುಗಳು ಮಾಡೋ ಮುಖಾಂತರ ಇನ್ನು ಮುಂದಿನ ಯುವ ಪೀಳಿಗೆ ಬೆಳೆಸಲಿ ಅಂತ ನಾವು ಎಲ್ಲ ಅಧಿಕಾರಿಗಳು ಕೇಳ್ಕೊಂಡಿದೀವಿ, ಅಧಿಕಾರಿಗಳ ಪರವಾಗಿ.
ಅವ್ರ ಕಡೆ ಬರ್ತೈತೆ ಕೆಲವ್ರು, ನಾವು ಒಂದಿಬ್ರೇ ಇರೋದು ದೇವಸ್ಥಾನ ಮನೆ ಒಳಗೆ.
ಹಾಂ,
ಇನ್ನೆಲ್ಲಾ ಹುಡುಗರು, ನಮ್ಮ ಹುಡುಗರು ಎಲ್ಲಾರು ಎಲ್ಲಾ ಕೆಲ್ಸಕ್ ಮಾಡ್ತಾರ ಪ್ಯಾಟ್ಯಾರೆಲ್ಲ. ಹ್ಮ್ ನಮ್ಮೊಬ್ಬರ ಕೈಗೆ ಆಗಲ್ಲ, ಇಬ್ಬರು ಎಲ್ಲಾ ಜನಾಂಗ ಬರ್ತಾರೆ, ಎಲ್ಲಾರು ಮಾಡ್ತಾರೆ.
ಹೌದೌದು. ಕಟ್ತೀರಣ್ಣ ಇದು?
ಇದು ಎಷ್ಟಡಿ ಐತೆ?
ಹಾಂ, ಅರವತ್ತಡಿ ತೇರಿರುತ್ತೆ.
ಅರವತ್ತಡಿ ಬರುತ್ತೆ.
ಇದು ಎಷ್ಟು ದಿನ ಅಂದರೆ ನೀವು ಕಟ್ತೀರಲ್ಲ, ಎಷ್ಟು ದಿನ ತಗೋತೀರ ಕಟ್ಟೋದಕ್ಕೆ?
ಇವಾಗ ಹೊಸ್ತೇರಾಗಿರೋದ್ರಿಂದ ನಾವು ಒಂದೇ ದಿನ ಕಟ್ಬಿಡ್ತೀರಿ.
ತೇರ ಇದು?
ಹ್ಮ್ ಜನ ಜಾಸ್ತಿ, ಒಂದ್ ಹದ್ಮೂರ್ ಜನ ನಿಕ್ಕಂತೀರಿ, ಒಂದೇ ದಿನ ಕಟ್ಬಿಡ್ತೀರಿ.
ಹಾಂ ಹಾಂ ಹಾಂ,
ಹಗ್ಗ ಮಾತ್ರ ಎಷ್ಟೇ ಜನ ಇರ್ಲಿ ಒಂದೇ ದಿನ ಬಿಗಿ. ಹ್ಮ್ ಒಂದೇ ದಿನ ಅದು ನೆಟ್ಟಗ್ ಬರ್ಬೇಕಲ್ಲ, ಒಂದೇ ದಿನ ಹಗ್ಗ ಮಾತ್ರ ಬಿರಿತೀವಿ.
ಒಂದೇ ದಿನ. ಹಾಂ
ಬೆಳಗ್ಗೆಯಿಂದ ಇವಾಗ ಮುಗ್ಸಿದ್ದೀರಿ, ಇನ್ನ ಬಂದ್ಬಿಡ್ಬೇಕು, ಇನ್ನ ಕೆಲಸ ಅದು.
ಹಾಂ ಹಾಂ ಹಾಂ.